ನಾನು ಫಸ್ಟ್ ಗುರುಗಳ ಹತ್ರ ಬಂದು ಇಲ್ಲಿ ಪ್ರಶ್ನೆ ಕೇಳ್ಕೊಂಡು ಹೋಗಿದ್ದೆ, ಆ ಕೆಲಸ ಆಯ್ತು. ಮನುಷ್ಯರ ಮೇಲೆ ಬಂದು ಹೇಳ್ತಾರೆ ಅನ್ನೋಕ್ಕಿಂತ ಅವ್ರಿಗೆ ದೈವ ಶಕ್ತಿ ಇರಬಹುದೇನೋ ಅನ್ನೋದು ಒಂದು ನಂಬಿಕೆ.
ಎಲ್ಲರಿಗೂ ಒಳ್ಳೇದಾಗಿದೆ, ತುಂಬಾ ಒಳ್ಳೇದಾಗಿದೆ. ಎಲ್ಲ ಈ ದೇವ್ರ ಪವಾಡನೇ ಹಿಂಗಿದೆ. ಚೌಡೇಶ್ವರಿ, ವಿದ್ಯಾ ಚೌಡೇಶ್ವರಿ ಅಂದ್ರೆ ಪವಾಡ, ಒಳ್ಳೇದೇ, ಎಲ್ಲರಿಗೂ ಒಳ್ಳೇದಾಗಿದೆ.
ದಸರಾ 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 ಬಂತಮ್ಮ, ಹೊಸದು ಖುಷಿಯ ನಮಗೆ ತಂತಮ್ಮ.
ಕಳಸ ಬರವಣಿಗೆಯ ಮೂಲ ಸನ್ನಿಧಾನ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠಕ್ಕೆ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ಹುಣ್ಣಿಮೆಯ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ಜನಸಾಗರವೇ ಹರಿದು ಬರುತ್ತದೆ. ಸಾವಿರಾರು ಭಕ್ತರಿಗೆ ಹೊಸ ಜೀವನವನ್ನೇ ಕಟ್ಟಿಕೊಟ್ಟಂತಹ ಶ್ರೀ ವಿದ್ಯಾ ಚೌಡೇಶ್ವರಿ ಸನ್ನಿಧಾನಕ್ಕೆ ಯಾಕಿಷ್ಟು ಜನ ಬರುತ್ತಾರೆ? ಈ ದೇವಸ್ಥಾನದಲ್ಲಿ ಅಂಥದ್ದು ಏನಿದೆ? ಬರುವ ಭಕ್ತರಿಗೆ ಈ ದೇವರ ಮೇಲೆ ಯಾಕಿಷ್ಟು ನಂಬಿಕೆ ಅನ್ನುವುದನ್ನು ಭಕ್ತರ ಬಾಯಿಯಿಂದಲೇ ಕೇಳೋಣ ಬನ್ನಿ.
ನಮಸ್ತೆ ತಾಯಿ ವಿದ್ಯಾ ಚೌಡೇಶ್ವರಿಗೆ ನನ್ನ ನಮಸ್ಕಾರ, ಗುರುಗಳಿಗೆ ಕೂಡ ನನ್ನ ನಮಸ್ಕಾರ. ನಾನು ಫಸ್ಟ್ ಟೈಮ್ ಒಂದೆರಡು ತಿಂಗಳು ಮುಂಚೆ ಬಂದಾಗ ನನಗೆ ಇಲ್ಲಿ ಏನು ಏನು ಅಂತಲೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಬಂದೆ ನಾನು. ಇಲ್ಲಿ ಬಂದಾಗ ಹೌದಾ, ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ಕೇಳ್ತಾ ಇದ್ದೆ. ಆದರೂ ಆಗಲಿ ಪರವಾಗಿಲ್ಲ, ಒಂದ್ಸತಿ ಹೋಗಿ ಬರೋಣ. ನನ್ನ ಮಕ್ಕಳು ಎಜುಕೇಷನ್ನು ಜೊತೆಗೆ ನನ್ನ ಮನೆ ಪರ್ಸ್ನಲ್ ಪ್ರಾಬ್ಲಮ್ಗಳು ಎಲ್ಲ ಇತ್ತು, ಅದನ್ನೆಲ್ಲ ಇಟ್ಕೊಂಡು ಬಂದೆ. ಅವ್ರನ್ನ ಕೇಳಿದೆ ಎಲ್ಲರನ್ನು ಹೆಂಗೆ ಕೇಳಬೇಕು ಹೆಂಗೆ ಕೇಳಬೇಕು ಅಂತ. ನೀವೇನು ಮನ್ಸಲ್ಲಿ ಡೌಟ್ ಇಟ್ಕೋಬೇಡಿ, ನಿಮ್ಮ ಮನ್ಸಲ್ಲಿ ಏನು ಕಷ್ಟ ಇದೆ ಅದನ್ನು ಮನ್ಸಲ್ಲಿ ಇಟ್ಕೊಂಡು ದೇವಿ ಮುಂದೆ ನಿಂತ್ಕೊಳ್ಳಿ, ಐನೋರು ನಿಮಗೆ ಎಲ್ಲ ಹೇಳ್ತಾರೆ ಅಂತಂದ್ರು. ನಾನೇ ಹೇಳ್ಬೇಕಂದ್ರೆ ನೀವೇನು ಹೇಳ್ಬೇಡಿ, ನೀವು ಸುಮ್ಮನೆ ನಿಂತ್ಕೊಳ್ಳಿ ಸಾಕು ಅಂದರು. ನಂಗೆ ಆಶ್ಚರ್ಯ ಆಯಿತು, ಹೌದಾ ಹಂಗೆ ಹೇಳ್ತಾರ ಅಂತ. ಬಟ್ ನನ್ನ ಮನ್ಸಲ್ಲಿ ನೋವಿತ್ತು, ಅದನ್ನೆಲ್ಲ ಮನ್ಸಲ್ಲಿ ತುಂಬಿಕೊಂಡು ದೇವ್ರ ಮುಂದೆ ಫಸ್ಟು ಕುತ್ಕೊಂಡು, ತಾಯಿ ನೀನು ನನ್ಗಿಷ್ಟೆಲ್ಲ ಕಷ್ಟ ಇದೆ ಅಷ್ಟನ್ನ ಪರಿಹಾರ ಮಾಡು, ಜೊತೆಗೆ ನನ್ನ ಮಗಳು ಕೂಡ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಇದ್ದಾಳೆ, ಅದಕ್ಕೆ ಸಹಾಯ ಮಾಡು, ಜೊತೆಗೆ ನನ್ನ ಕಷ್ಟಕ್ಕೆ ನೀನು ಸದಾ ನನ್ನ ಜೊತೆಲಿರು ಅಮ್ಮ ಅಂತ ಅಲ್ಲಿ ಮೇನು ದೇವ್ರ ಹತ್ರ ನಮಸ್ಕಾರ ಮಾಡಿ ನಾನು ಬಂದು ಐನೋರ ಹತ್ರ ನಿಂತ್ಕೊಂಡೆ. ಬಟ್ ನನಗೆ ಆಶ್ಚರ್ಯ ಅನ್ನೋ ಥರ ಐನೋರು, ನಾನು ಅಲ್ಲಿ ಏನು ದೇವಿ ಮುಂದೆ ನಾನು ಒಪ್ಪಿಸ್ಬಿಟ್ಟು ಬಂದಿದ್ದೆ, ಅದಷ್ಟು ಐನೋರು ಬಾಯಲ್ಲಿ ಬಂತು. ಅವ್ರು ಹೇಳಿದ್ರು, ಸದಾ ತಾಯಿ ನಿನ್ ಜೊತೆಲಿ ಇರ್ತೀನಿ ಅಂತ ಹೇಳಿದಾಳಮ್ಮ ಅಂದ್ರು. ನನಗೆ ಕಣ್ಣಲ್ಲಿ ನೀರು ತಡೆಯೋಕ್ಕಾಗ್ಲಿಲ್ಲ. ಯಾಕಂದ್ರೆ ನಾನು ದೇವಿ ಹತ್ರ ಹೇಳಿದ್ದು ಅದೇ ಮಾತನ್ನ, ಅಮ್ಮ ನೀ ಸದಾ ನನ್ನ ಜೊತೆಲಿರಮ್ಮ ಅಂತ. ಐನೂರು ಅದ್ ಹೇಳಿದ್ರು, ನಿನ್ ಜೊತೆಲಿ ಅಮ್ಮ ಸದಾ ಇರ್ತೀನಿ ಅಂತ ಇದ್ದಾಳಮ್ಮ, ನೀನೇನು ಹೆದರ್ಕೋಬೇಡ, ಧೈರ್ಯವಾಗಿ ನಿಮ್ಮ ಮನೆಗೆ ಹೋಗು, ನೀನ್ ಹಿಂಗ್ ಹರಕೆ ಕಟ್ಟು, ಹರಕೆ ಕಟ್ಬಿಟ್ಟು ಬಂದು ಇನ್ನು 15 ದಿವಸದಲ್ಲಿ ಪೌರ್ಣಮಿ ದಿವಸ ಬಂದು ನೀನ್ ಹರಕೆ ಕಾಸು ಸಲ್ಲಿಸ್ಬಿಟ್ಟು ಹೋಗಮ್ಮ, ಇನ್ನು 30 ಅಥವಾ 60 ದಿವಸದಲ್ಲಿ ನೀನ್ ಅನ್ಕೊಂಡಿರೋದು ಕೂಡ ಒಳ್ಳೇದಾಗುತ್ತೆ ಅಂದ್ರು.
ಅದು ಹೆಂಗೆ ಅಂತಂದ್ರೆ, ನಾನು ಫಸ್ಟೇ ದೇವಿ ಆರಾಧಕಳು, ಚಾಮುಂಡೇಶ್ವರಿಯ ಭಕ್ತ. ನಾನು ಇಲ್ಲಿಗೆ ಬಂದು ಹೋದಾದ್ಮೇಲೆ ಆಶ್ಚರ್ಯ ಅನ್ನೋ ರೀತಿಲಿ ನನ್ನ ಕಷ್ಟಗಳೆಲ್ಲ ಕಡೆ ಆಯ್ತು. ಜೊತೆಗೆ ನನ್ನ ಮಕ್ಳಿಗೆ ಹೈಯರ್ ಎಜುಕೇಶನು, ನನ್ನ ಮಗಳು ಆರೋಗ್ಯದ ವಿಷಯ ಎಲ್ಲ ಒಳ್ಳೇದಾಯ್ತು. ನಂಗೆ ನಿಜ ಇವತ್ತು ಕೂಡ ಈ ಥರ ಹೇಳ್ತಾರ, ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ಬಟ್ ಇಷ್ಟು ಚೆನ್ನಾಗಿ ಹೇಳೋರ್ನ ಫಸ್ಟ್ ಟೈಮ್. ನನಗೆ ಇವಾಗಲೂ ಕೂಡ ನಾನು ರೋಮಾಂಚನದಲ್ಲೇ ಇದ್ದೀನಿ. ಇವತ್ತು ನನ್ನ ಪುಣ್ಯ, ನಾನು ಇಲ್ಲಿ ಬಂದಿದ್ದೀನಿ ಅಂತಂದರೆ ನನಗೆ ನಿಜ ಅದು ಖುಷಿ. ಅಮ್ಮ ಖಂಡಿತ ಇದ್ದಾಳೆ, ಅಮ್ಮ ಸದಾ ನನ್ನ ಜೊತೆಲಿದ್ದು ಎಲ್ಲ ಕಷ್ಟಗಳನ್ನು ಪಾರ್ ಮಾಡ್ತಾ ಇದ್ದಾಳೆ. ಆ ಗುರುಗಳಿಗೆ ಎಲ್ಲ ಕಷ್ಟ ಪಾರ್ ಮಾಡ್ತಾ ಇದ್ದಾರಲ್ಲ, ನಿಜ ಅವ್ರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಅವ್ರು ಇದೇ ಥರ ನಮ್ಮಂಥವ್ರ ಬಾಳಿಗೆ ಬೆಳಕಾಗಿ ಅವರೆಲ್ಲ ಕಷ್ಟಗಳನ್ನು ದೂರ ಮಾಡಲಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ. ವಿದ್ಯಾ ಚೌಡೇಶ್ವರಿ ಇಡೀ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ ಸರ್.
ನನ್ನ ಹೆಸರು Ashraya Gowda, Mrs Grand South India 2024. ನಾನು ಇಲ್ಲಿಗೆ ಮೂರನೇ ಸತಿ ಬರ್ತಾ ಇರೋದು. ನಾನು ಫಸ್ಟ್ ಗುರುಗಳ ಹತ್ರ ಬಂದು ಇಲ್ಲಿ ಪ್ರಶ್ನೆ ಕೇಳ್ಕೊಂಡು ಹೋಗಿದ್ದೆ, ಆ ಕೆಲಸ ಆಯಿತು. ನೆಕ್ಸ್ಟ್ ಅವ್ರು ಒಂದು ಪೂಜೆ ಹೇಳಿದರು, ಸೊ ಹಾಗಾಗಿ ಇವತ್ತು ಆ ಪೂಜೆ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೇನೆ. ಯಾಕಂದರೆ ಈಗ ಮನೆಯಲ್ಲಿ ನಾವು ಇಷ್ಟು ದೊಡ್ಡ ಹೋಮ ಹವನಗಳನ್ನ ನಾವು ನಮ್ಮ ಕೈಯಲ್ಲಂತೂ ಮಾಡ್ಲಿಕ್ಕಾಗಲ್ಲ. ಇಲ್ಲಿ ಸಾಮೂಹಿಕ ಹೋಮ ಹವನ ಮಾಡ್ತಾ ಇರೋದ್ರಿಂದ ನಮಗೆ ಇಲ್ಲಿ ಬಂದು ಅದ್ರಲ್ಲಿ ಪಾಲ್ಗೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ. ಮತ್ತು ಇನ್ನೊಂದೇನಂದ್ರೆ, ಇಷ್ಟು ಚೆನ್ನಾಗಿ ಇಲ್ಲಿ ದೇವ್ರ ಉತ್ಸವ ಎಲ್ಲ ನಡೀತಾ ಇರೋದನ್ನ ನೋಡೋಕ್ಕೇನೆ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ಈಗ ಹೆಂಗಾಗತ್ತೆ ಅಂದ್ರೆ ನಂಬಿಕೆ, ದೇವ್ರನ್ನ ಎಲ್ಲಾದ್ರೂ ಇಷ್ಟು ಚೆನ್ನಾಗಳ ಮಂತ್ರ ಘೋಷ ಹವನಗಳಿಂದ ನಾವು ಎಲ್ಲಾದ್ರೂ ಆಹ್ವಾನ ಮಾಡಿದ್ರೆ ಖಂಡಿತ ಅಲ್ಲಿ ದೇವ್ರು ಬಂದೇ ಬರುತ್ತೆ. ಸೊ ಆ ನಂಬಿಕೆ ಮೇಲೆ ಇಲ್ಲಿ ನಡೆಸುವಂಥ ದೇವ್ರ ಆಚರಣೆಗಳು, ಆ ದೇವ್ರಗಳನ್ನ ಮೆರೆಸೋ ರೀತಿ ಎಲ್ಲ ನೋಡಿ ಸೊ ನಾವು ಇದ್ರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿಗೆ ಬಂದ್ವಿ. ನಾನು ಹೋದಾಗ ಅವ್ರು ಆ್ಯಕ್ಚುಲಿ ಹೇಳಿದ್ರು, ನಾವು ಏನಕ್ಕಂತ ಬಂದಿದೀವಂತ ಅದಕ್ಕೆ ಹೇಳಿದ್ರು. ಸೊ ನನಗಂತೂ ಕೆಲವೊಂದೆಲ್ಲ ತುಂಬ ನಿಜಾನೇ ಅನ್ನಿಸ್ತು. ಹಾಗೆ ನನಗೂ ಫಸ್ಟ್ ನೀವು ಹೇಳ್ದಾಗೆ ನನಗೂ ಶಾಸ್ತ್ರದಲ್ಲಿ ನಂಬಿಕೆ ಇಲ್ಲ, ನಾನು ದೈವಶಕ್ತಿನ ನಂಬ್ತೀನಿ ಅಥವಾ ಮಾನವನ ಮೇಲೆ ಬರೋದು ಅಥವಾ ಅದನ್ನೆಲ್ಲ ತುಂಬ ಇದು. ಬಟ್ ಏನಾಗುತ್ತೆ ಅಂದರೆ ಕಷ್ಟ ಬಂದಾಗ ಓಕೆ ಒಂದ್ಸಲ ಕೇಳ್ಬಿಡೋಣ ಅಂತ ಆಗತ್ತಲ್ಲ. ಹೋದಾಗ ನನಗೆ ಆ ಶಕ್ತಿ ಇರ್ಬೋದೇನೋ, ದೇವ್ರು ಅಥವಾ ಅವ್ರಿಗೆ ಆ ಕೃಪೆ ಕೊಡ್ಬೋದೇನೋ ಹೇಳೋಕೆ ಅಂತ ಅನ್ಸಿದಂತೂ ನಿಜ. ಯಾಕಂದ್ರೆ ಅವರು ಅಷ್ಟು ಚೆನ್ನಾಗಿ ಹೇಳಿದ್ರು ನಮಗೆ. ನಾನು ತುಂಬ ಕಡೆ ಬೇರೆ ಕಡೆನೂ ಕೇಳಿದ್ದೀನಿ. ಸೊ ಇಲ್ಲಿ ಕೇಳಿದಾಗ್ಲೂ ನನಗೆ ಅನ್ನಿಸ್ತು. ಮತ್ತು ಇನ್ನೊಂದು ಅದಕ್ಕೆ ಇನ್ನೊಂದೇನು ಸಾಕ್ಷಿ ಆಯಿತು ನನಗೆ ಅಂತಂದರೆ, ನಾನು ಅನ್ಕೊಂಡು ಬಂದಿದ್ದ ಕೆಲಸ ಅವ್ರು ಹೇಳಿದ ರೀತಿಯಲ್ಲೇ ಅಷ್ಟು ದಿನದೊಳಗೆ ಆಗ್ಬಿಡ್ತು. ಸೊ ಯಾವಾಗ ನನ್ಗೆ ಅದ್ರ ಮೇಲೆ ಸ್ವಲ್ಪ ನಂಬಿಕೆನೂ ಹುಡ್ತು. ನನಗೆ ಮನುಷ್ಯರ ಮೇಲೆ ಬಂದು ಹೇಳ್ತಾರೆ ಅನ್ನೋಕ್ಕಿಂತ ಅವ್ರಿಗೆ ದೈವಿ ಶಕ್ತಿ ಇರಬಹುದೇನೋ ಅನ್ನೋದು ಒಂದು ನಂಬಿಕೆ. ಕೇಳೋದ್ರಿಂದ ಉಪಯೋಗ ಅಂದ್ರೆ ಈಗ ಕಷ್ಟ ಬಂದಾಗ ನಮ್ಮಲ್ಲೇ ನಾವು ಕೊರಗ್ತಾ ಇರ್ತೀವಿ. ಸೊ ಯಾರಾದ್ರೂ ಏನಾದ್ರೂ ಈಗ ನಾವು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅವ್ರೇನು ಪರಿಹಾರ ಕೊಡಲ್ಲ ಅಂತ, ಇಲ್ಲಿ ನಾವು ಬಂದು ಹೇಳ್ಕೊಂಡಾಗ ನಮಗೆ ಪರಿಹಾರ ಸಿಕ್ಲಿ ಸಿಗ್ಲಿ ಸಿಗುತ್ತೆ ಅನ್ನೋ ಭರವಸೆ ಒಂದಿಗೆ ನಾವು ವಾಪಸ್ ಹೋಗ್ತೀವಿ. ಅದಕ್ಕೋಸ್ಕರ ಅದು ನಮ್ಗೊಂದು ಶಕ್ತಿಯಾಗಿರುತ್ತೆ ಅಂತ ಅಷ್ಟೆ. ಅದು ನೋಡಕ್ಕೆ ಆಕ್ಚುಲಿ ಫಸ್ಟ್ ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ. ಅವರು ಇಲ್ಲಿ ಬಂದಿರೋ ಶಾಸ್ತ್ರಿಗಳೇ ಹೇಳಿದ್ರು, ಮೇಡಮ್ ನೋಡಿದ್ರ ನೀವು ಆ ಚಿನ್ನದ ಬಾಗ್ಲ ನಾವು ಹಾಕ್ಸಿದೀವಿ ಅಂತ. ಆಮೇಲೆ ಫೋಟೋ ತೆಕ್ಕೊಂಡು ಬಂದಿದ್ದೆ, ಅದನ್ನ ನೋಡಿ ಮತ್ತೆ ಹೋಗಿ ನೋಡಿದೆ. ಸೊ ಅದಕ್ಕಂತೂ ಎರಡು ಕಣ್ಣೇ ಸಾಲದು, ಅಷ್ಟು ಚೆನ್ನಾಗಿದೆ. ಈ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲೆಲ್ಲ ನಡೆಯುವಂತ ಪೂಜೆ ವೈಭವ ನಾನ್ ನಮ್ಮ ಈ ಕಡೆ ಕರ್ನಾಟಕದ ಭಾಗದಲ್ಲಿ ನೋಡ್ತಾ ಇರೋದು ಇದೇ ಮೊದ್ಲಿಗೆ. ಇಷ್ಟು ದೇವ್ರ ಉತ್ಸವ ಎಲ್ಲ ದಕ್ಷಿಣ ಕನ್ನಡ ಭಾಗದಲ್ಲಿ ಪ್ರತಿನಿತ್ಯ ನಡೆಯುತ್ತೆ. ಈ ಭಾಗದಲ್ಲಿ ನಡೆಯುವಂತ ದೇವಸ್ಥಾನ ಪೂಜೆಯಲ್ಲಿ ಇದು ಒಂದೇ ಅಂತ ನನಗೆ ಅನ್ನಿಸ್ತು. ಎಲ್ಲಾ ದೇವಸ್ಥಾನಗಳ ಪೂಜೆ ನಡೆಯುತ್ತೆ, ಬಟ್ ಇಷ್ಟು ವೈಭವತೆಯಿಂದ ನಡೆಯೋದು ಇದು ಒಂದೇ ಅಂತ ನನಗೆ ಅನ್ನಿಸ್ತು.
ವಿದ್ಯಾ ಚೌಡೇಶ್ವರಿ ಅಮ್ಮನವರ ಗರ್ಭಗುಡಿಗೆ ಹೋದ ತಕ್ಷಣ ಪ್ರತಿಯೊಬ್ಬ ಭಕ್ತರಿಗೂ ಒಂದೊಂದು ರೀತಿಯ ಅನುಭವ ಆಗುವುದು ಸತ್ಯ. ಕೆಲವು ಭಕ್ತರಿಗೆ ದೇವಸ್ಥಾನದ ಗರ್ಭಗುಡಿಯ ಒಳಗೆ ಕಾಲಿಟ್ಟ ತಕ್ಷಣ ಅಮ್ಮನವರ ಅಲಂಕಾರವನ್ನು ನೋಡಿ ಮೈ ಝುಮ್ ಅನ್ನಿಸಿ ಕಣ್ಣೀರು ಹಾಕಿ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾರೆ. ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಬರವಣಿಗೆಯ ಮುಖಾಂತರ ತಿಳಿದುಕೊಂಡು 3-4 ವಾರಗಳಲ್ಲಿ ತಾವು ಇಷ್ಟಪಟ್ಟ ಕೆಲಸವನ್ನು ಪಡೆದುಕೊಂಡು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ಜೀವನದಲ್ಲಿ ಎಲ್ಲವೂ ನಂಬಿಕೆ ಮೇಲೆಯೇ ನಿಂತಿರುತ್ತದೆ. ನಂಬಿಕೆ ಇಟ್ಟು ಅಮ್ಮನವರ ಸನ್ನಿಧಾನಕ್ಕೆ ಬಂದು ಬರವಣಿಗೆ ಪ್ರಶ್ನೆಯನ್ನು ಕೇಳಿ ದೇವರಿಗೆ ಮಡಿಲು ಅಕ್ಕಿಯನ್ನು ಕೊಟ್ಟರೆ ಸಾಕು, ನಿಮ್ಮ ಕೆಲಸಗಳು ಸಕ್ಸಸ್ ಆಗುತ್ತವೆ. ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ 5 ರೂಪಾಯಿ 9 ರೂಪಾಯಿಗಳನ್ನು ದೇವರಿಗೆ ಮುಡುಪು ಕಟ್ಟುವುದರಿಂದ ಸಾವಿರಾರು ಜನರು ಒಳಿತನ್ನು ಕಂಡಿದ್ದಾರೆ.
ನಾನು ಸೌಮ್ಯ ನವೀನ್ ಅಂತ ನೆಲಮಂಗ್ಲದಿಂದ ಬಂದಿರೋದು. ಇದು ಮೂರನೇ ಸಲ ನಾನು ಬರ್ತಿರೋದು. ಫಸ್ಟ್ 2 ಟೈಮ್ಸ್ ಬಂದು ಹೋಗಿದ್ದೀನಿ. ಒಂದ್ಸಲಿ ಬಂದಾಗ ಗುರುಗಳ್ನ ಮೀಟ್ ಮಾಡಬೇಕು ಅಂತ ಏನು ಬಂದಿಲ್ಲ, ಸುಮ್ಮನೆ ಕ್ಷೇತ್ರ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಬಟ್ ಅವತ್ತು ನಮ್ಗೆ ಗುರುಗಳು ಸಿಕ್ಕಿ ಅವರು ನಮ್ಮ ಮುಖ ನೋಡ್ತಿದ್ದಂಗೆ ಎಲ್ಲ ವಿಷಯ ಹೇಳಿದ್ರು. ಅಂದರೆ ನಮ್ಮ ಹಿಂದೆ ನಡೆದಿರೋದು ಎಲ್ಲಾನು ಹೇಳಿದ್ರು. ಒಂದು ಪಾಸಿಟಿವ್ ವೈಬ್ಸ್ ಬಂತು ನಮಗೆ. ಆಮೇಲೆ ನನ್ನ ಮಗಳನ್ನ ಕರ್ಕೊಂಡು ಬಂದು ಅಕ್ಷರಾಭ್ಯಾಸ ಮಾಡಿಸಿದ್ವಿ. ಅದಾದಮೇಲೆ ಪೂಜೆ, ಇವತ್ತು ವಿಜಯದಶಮಿ ಪೂಜೆ ಇದೆ, ಇವತ್ತು ಪೂಜೆಗೆ ಬನ್ನಿ ಅಂತ ಹೇಳಿದರು. ಸೊ ಇವತ್ತು ಪೂಜೆಗೆ ಬಂದಿದ್ದೀವಿ ಸರ್. ಅದೇ ಖುಷಿ ಆಯಿತು ಸರ್. ಫಸ್ಟ್ ಟೈಮ್ ನಾನು ಚಿನ್ನದ್ದು ಅಂತ ಇಲ್ಲಿ ನೋಡಿದ್ದು ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮ್ ಬಂದಾಗ ಅದಿರಲಿಲ್ಲ, ಬಟ್ ಇವತ್ತು ನೋಡಿ ತುಂಬ ಖುಷಿ ಆಯಿತು. ಅದೇ ಸರ್, ಇಲ್ಲಿ ಗುಡ್ ವೈಬ್ಸ್ ಇರೋದ್ರಿಂದಾನೇ ಜನ ಬರ್ತಿರೋದು. ಎಲ್ರಿಗೂ ಒಳ್ಳೇದಾಗಿರೋದಕ್ಕೆ ಅಲ್ವಾ ಬರ್ತಿರೋದು. ಸೊ ಖುಷಿ ಆಗುತ್ತೆ ಸರ್ ನೋಡಿ. ಅವ್ರವ್ರಿಗೆ ಬಿಟ್ಟಿದ್ದು ಸರ್. ಪಾಸಿಟಿವ್ ವೈಬ್ಸ್ ಬೇಕು ಅಂದರೆ ಅವರು ಅದನ್ನ ನಂಬೋದು, ಇಲ್ಲ ಅವರು ನಾವು ನೆಗೆಟಿವ್ ಎನರ್ಜಿಯಲ್ಲೇ ಇರ್ತೀವಿ ಅಥವಾ ನಮಗೆ ನೆಗೆಟಿವ್ ಮೈಂಡೇ ಇದೆ ಅಂದರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು ಸರ್. ಉಪಯೋಗ ಅಂದರೆ ಅವ್ರ ಮನ್ಸಿಗೆ ಸಮಾಧಾನ ಅಷ್ಟೇ ಸರ್. ಈಗ ಕೆಲವ್ರಿಗೆ ಒಳ್ಳೇದಾಗುತ್ತಲ್ವಾ, ಒಳ್ಳೇದಾಗಿರೋದಕ್ಕೆ ಬಂದು ಕೇಳ್ತಾ ಇರೋದು, ಹಂಗಾಗಿ ಅವ್ರವ್ರಿಗೆ ಬಿಟ್ಟಿದ್ದು ಅಷ್ಟೇನೆ ಅದು.
ಸರ್, ಅದು ಮುಂಚೆನೆ ಅದ್ರಲ್ಲಿ ಇದ್ದಿದ್ದು, ಅದು ಒಳಗಡೆ ಹೋಗಿದ ತಕ್ಷಣ ಆ ರೋಮಾಂಚನ, ಅದು ಆಕ್ಚುಲಿ ಅನುಭವಕ್ಕೆ ಬಂದವ್ರಿಗೆ ಅಷ್ಟೇ ಅದ್ರ ಅರ್ಥ ಆಗೋದು. ಇವಾಗ ಅದು ನೋಡಕ್ಕೆ ಇನ್ನೂ ವೈಭವೀಕೃತವಾಗಿದೆ. ಆ ಬಾಗ್ಲು ಅದಿದ್ದದ್ದು ನೋಡಕ್ಕೆ ಎಷ್ಟು ಖುಷಿ ಆಗುತ್ತೆ. ಮುಂಚೆಗಿಂತ ಒಂದ್ ರೀತಿ ಇನ್ನ ಒಂದು ಹೆಚ್ಚು ಅಲಂಕಾರವಾಗಿ ಕಾಣ್ತಾಳೆ. ಅದ್ರಲ್ಲೂ ಇವತ್ತಂತೂ ಅದನ್ನ ಬಾಗ್ಲನ್ನ ನೋಡೋದಕ್ಕೆ ತುಂಬಾ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಆ ಒಂದು ವೈಬ್ರೇಷನ್ ನಾವು ಹೇಳೋದಕ್ಕೆ ಪದಗಳಿಲ್ಲ, ಬಟ್ ಆದ್ರೆ ಅದನ್ನ ಅನುಭವಿಸ್ತಾ ಇದ್ರೆ ನಮ್ಗೆ ಅಲ್ಲಿ ನಿಂತಿದ್ರೆ ತಾನಾಗೆ ತಾನೇ ನಾನು ಅಮ್ಮನ ಮಡ್ಲಲ್ಲಿದ್ದೀನಿ ಅಂತ ಅನ್ಕೊಂಡ್ ಕಣ್ಣಲ್ಲಿ ನೀರ್ ಬರೋದಂತೂ ಖಂಡಿತ ಸರ್. ಅಂದ್ರೆ ಅದ್ರಲ್ಲಿ ಇನ್ವಾಲ್ವ್ ಆಗ್ಬಿಡ್ಬೇಕು ಅಮ್ಮನ್ ಜೊತೆ. ಅವಾಗ ಖಂಡಿತ ಆ ಒಂದು ಅಲಂಕಾರ, ಆ ಬಾಗಿಲು, ಆ ದೇವಿ, ಅದನ್ನೆಲ್ಲ ನೋಡೋದಕ್ಕೆ ಮನ್ಸು ತುಂಬಿ ಬರುತ್ತೆ ಸರ್. ಸರ್, ಪವರ್ಫುಲ್ಲು ಅಂತಂದ್ರೆ ಸರ್ ಅದು ಹೇಳೋದಕ್ಕೆ ಅದು ಪದಗಳು ಸಾಲಲ್ಲ ಸರ್. ಅದು ನಮ್ಗೆ ಇಲ್ಲಿ ದೇವ್ರು ನೋಡ್ತಾ ಇದ್ರೆ ನಮ್ ಮೈ ಇದು ಶೇಕ್ ಆಗುತ್ತಲ್ಲ, ಅಂದ್ರೆ ರಕ್ತ ಜಿಲ್ ಅನ್ನುತ್ತಲ್ಲ, ಅದು ಆಕ್ಚುಲಿ ಅದು ಬೇರೆ ನಮ್ಗೆ ಇವಾಗ ನಾವು ರಾಷ್ಟ್ರಗೀತೆ ಆಡ್ಬೇಕಾದ್ರೆ ಹೆಂಗೆ ನಮ್ಮ ಮೈಯಲ್ಲಿ ಕೂದಲೆಲ್ಲ ಜಿಲ್ ಅನ್ಸುತ್ತೆ, ಈ ದೇವಿ ಮುಂದೆ ನಿಂತಾಗೂ ನಮ್ಗೆ ಹಂಗೆ ಆಗುತ್ತೆ ಸರ್. ಆಕ್ಚುಲಿ ಅದು ನನ್ನ ಅನುಭವಕ್ಕೆ ಬರೋ ಅಂಥದ್ದು ಸರ್. ಆಕ್ಚುಲಿ ಅದು ಖಂಡಿತ ನಿಮ್ ಕಷ್ಟಗಳು ಪಾರಾಗುತ್ತೆ. ಇನ್ನು ಯಾರು ಬಂದಿಲ್ಲ ಅಂತಂದ್ರೆ ಅಕಸ್ಮಾತ್ ನೀವು ನೋಡಿದ್ರೆ ದಯವಿಟ್ಟು ಬಂದು ಒಂದ್ಸತಿ ತಾಯಿ ಹತ್ರ ನಿಮ್ ಕಷ್ಟಗಳನ್ನ ಹೇಳ್ಕೊಳ್ಳಿ, ಖಂಡಿತ ಪರಿಹಾರ ಆಗುತ್ತೆ, ನಿಮ್ ಕಷ್ಟಗಳು ಪರಿಹಾರ ಆಗುತ್ತೆ. ಅದಕ್ಕೆ ಉದಾಹರಣೆ ನಾನೇ ಸರ್. ಏನೇನ್ ಬದಲಾವಣೆ ಆಗ್ತಾ ಇದೆ ಅಂದ್ರೆ, ನನ್ನ ಮಗ್ಳದು ಹೈಯರ್ ಎಜುಕೇಶನ್ ಅನ್ಕೊಂಡಿದ್ದೆ, ಅದಾಯ್ತು. ಮತ್ತೆ ನಾನು ಆಕ್ಚುಲಿ ಒಂದು ನಂದು ಸೇವಿಂಗ್ಸ್ ಅಂತ ಏನೂ ಇರ್ಲಿಲ್ಲ ಅಮ್ಮ, ನಾನು 1 ರೂಪಾಯಿ ಎತ್ತಿಟ್ಟಿಲ್ಲ ಅಂದೆ. ನನಗೆ ಒಂದು ಒಳ್ಳೆ ಸೇವಿಂಗ್ಸ್ ಮಾಡೋ ಪ್ಲಾನ್ ಸಿಕ್ತು. ಜೊತೆಗೆ ನಾನು ಒಂದು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದಕ್ಕೆ ಅದಕ್ಕೆ ಒಂದು ಸಣ್ಣ ಒಂದು ಆಧಾರ ಸಿಕ್ತು ಸರ್. ಆಯ್ತು, ನಾನು ಕಟ್ಟುತ್ತೀನಿ ಅನ್ನೋ ಭರವಸೆ, ನೀನು ಮನೆ ಕಟ್ಟುತ್ತೀಯ ಅನ್ನೋ ಭರವಸೆ ಕೊಟ್ಲು ತಾಯಿ ನನಗೆ. ಅಷ್ಟು ಸಾಲದ ಸರ್, ಇಷ್ಟಕ್ಕಿಂತ ಇನ್ನೇನ್ ಬೇಕು ಸರ್?
ಅಣ್ಣ, ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ನಾವು 2 ವರ್ಷದಿಂದ ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದು. ನಮ್ಮ ಸಚ್ಚಿದಾನಂದ ನಮ್ಮ ಅಣ್ಣ ಅವರು ಇದ್ದಾರೆ, ಅವರಿಂದ ಬಂದ್ಬಿಟ್ಟು ಇವತ್ತು ಆ ವಿಜಯದಶಮಿಯಿಂದ ನಮ್ಮ ಆ ತಾಯಿ ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರಿಗೂ ಒಳ್ಳೇದಾಗಿದೆ, ತುಂಬಾ ಒಳ್ಳೇದಾಗಿದೆ. ಎಲ್ಲ ಈ ದೇವ್ರ ಪವಾಡನೇ ಹಿಂಗಿದೆ. ಚೌಡೇಶ್ವರಿ, ವಿದ್ಯಾ ಚೌಡೇಶ್ವರಿ ಅಂದ್ರೆ ಪವಾಡ, ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗಿದೆ. ನಾವು ದೂರದಿಂದ ಕೇಳ್ಕೊಂಡಿರೋದು ನಾವು ಒಳ್ಳೇದಾಗಿದೆ, ಆ ಒಳ್ಳೇದಾಗಿರೋ ವಿಚಾರಕ್ಕೆ ಇಲ್ಲಿ ಬಂದಿರೋದು ನಾವು. ಹೌದೌದು, ಏನಿದೆ ವಿಜೃಂಭಣೆ, ಭಾರಿ ವಿಜೃಂಭಣೆಯಿಂದ ಆಚರಣೆ ಅಂದ್ರೆ ಎಲ್ಲ ವಿಡಿಯೋಗಳು ನಾನು ಹಾಕ್ತೀನಿ, ಎಲ್ಲ ವಿಡಿಯೋ ಮಾಡಿದ್ದೀನಿ, ನಾನು ಹಾಕ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಆ ವಿದ್ಯಾ ಚೌಡೇಶ್ವರಿ ಇದಕ್ಕಿಂತ ತಾಯಿ ಪವರ್ ಬೇಕಾ ನಿಮ್ಗೆ? ಎಲ್ಲರೂ ಬರ್ರಿ, ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ಈಗ ಅಲ್ಲಿ ಏನಂದ್ರೆ ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಚಿನ್ನದ ಬಾಗಿಲು ಮಾಡಿಸಿದ್ದಾರೆ. ಒಳಗಡೆ ಹೋದ್ರೆ ನಮ್ಗೆ ಏನೇ ಕಷ್ಟ ಇರಲಿ, ಏನೇ ನೋವು ಇರಲಿ, ಅಲ್ಲೆಲ್ಲ ಮರ್ತೋಗ್ಬಿಡುತ್ತೆ. ಒಳಗಡೆ ಹೋಗಿದ ತಕ್ಷಣನೇ ಮರ್ತೋಗ್ಬಿಡುತ್ತೆ. ಒಳ್ಳೇದಾಗ್ಲಿ, ಎಲ್ಲರೂ ಬರ್ತಾರೆ. ಏನ್ ಭಕ್ತರುಗಳಿಗೆ ಸಂಖ್ಯೆ ಕಮ್ಮಿ ಇಲ್ಲ, ಸಾವಿರಾರು ಜನ ಬಂದಿದ್ದಾರೆ ಇಲ್ಲಿ. ಇಷ್ಟೊತ್ತರೆಗೂ ಉತ್ಸವ ನೋಡಕ್ಕೆ ಎರಡು ಕಣ್ ಸಾಲದು. ಒಳ್ಳೇದ್ ಮಾಡ್ತದೆ ತಾಯಿ ನಮ್ಗೆ, ನಮಗೂ ಒಳ್ಳೇದ್ ಮಾಡ್ಲಿ, ಜನಗಳಿಗೂ ಒಳ್ಳೇದ್ ಮಾಡ್ಲಿ, ಭಕ್ತಾದಿಗಳಿಗೂ ಒಳ್ಳೇದ್ ಮಾಡ್ತದೆ. 100% ಎಲ್ಲರೂ ಪವರ್ಫುಲ್. ಅಮ್ಮ ತಾಯಿ ಹೇಳಿಲ್ಲ, ಇಲ್ಲಿ ಬಂದ್ರೆ ಎಲ್ಲ ಮಾಡ್ಬಿಟ್ಟು ಆರಾಮ. ನಾವು ಇಷ್ಟೊತ್ತರೆಗೂ ಕುಣಿದು ಕುಪ್ಪಳಿಸಿದೀವಿ ಎಲ್ಲಾರು. ಒಳ್ಳೇದಾಗ್ಲಿ.
ಸರ್, ಬೆಂಗಳೂರಿಂದ ನಮ್ಮದು. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ನಾವು ಎನ್ಕೊಂಡಂಗೆ ಎಲ್ಲ ಕರೆಕ್ಟಾಗಿ ಹೇಳಿದ್ದಾರೆ ಗುರುಗಳು. ಹಾಗಾಗಿ ಇದು ಸಂಕಲ್ಪ ಮಾಡಿದಿನ ಬಂದಿರೋದು. ಇದು ಚೆನ್ನಾಗಾಗಿದೆ, ನಮಗೆಲ್ಲ ಒಳ್ಳೇದಾಗಿದೆ.
ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು, ಅವ್ರು ಹೇಳ್ದಂಗೆನೆ ಆಗಿದೆ. ಅದಕ್ಕೆ ಮಡ್ಲಕ್ಕಿ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಸರ್, ನಂಬಲೇಬೇಕು ಶಾಸ್ತ್ರನ. ನಮ್ಮ ಭಾರತ ಸನಾತನ ಧರ್ಮದಲ್ಲಿ ಶಾಸ್ತ್ರ ನಂಬಲೇಬೇಕು ನಾವು. ಅದ್ರ ಪ್ರಕಾರ ಎಲ್ಲ ನಡೀತಾ ಇರೋದು ಇವಾಗ. ಸರ್, ಚೆನ್ನಾಗಿದೆ. ಭಕ್ತಿ ಅನ್ನೋದು ಎಲ್ಲೆಲ್ಲೂ ತುಂಬಿ ತುಳುಕ್ತಾ ಇದೆ, ಚೆನ್ನಾಗಿ ಕಾಣಿಸ್ತದೆ. ಭಾಳ ಖುಷಿ ಆಯ್ತು ಸರ್ ಅದು. ಈ ಥರ ದೇವಸ್ಥಾನಗಳಿಂದ ಚೆನ್ನಾಗಿ ಆಗ್ಬೇಕಿನ್ನ, ಇಂಪ್ರೂವ್ಮೆಂಟ್ ಆಗ್ಬೇಕಿನ್ನ. ಅಂದರೆ ಆಗಿದೆ ಇಲ್ಲ, ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು.
ದೇವರು ಇಲ್ಲಿ ಬಂದಿದ್ದ ಸನ್ನಿಧಿಯಲ್ಲಿ ನಮಗೆಲ್ಲ ಒಳ್ಳೇದಾಗಿದೆ, ಒಳ್ಳೇದು ಇದು ಮಾಡಿದ್ದಾರೆ. ನಾವು ಇಲ್ಲಿ ಪ್ರತಿ ವಾರ ವಾರನೂ ಬರ್ತೇವೆ. ಗುರುಗಳು ಒಳ್ಳೇದೇ ಆಗ್ತದೆ ನಮಗೆ. ಇದು ಒಂದು ಸ್ವಲ್ಪ ಕಷ್ಟ ಇತ್ತು, ಪರಿಹಾರ ಆಯಿತು.
ಹೋಮ ತುಂಬ ಚೆನ್ನಾಗಿ ನಡೆಯಿತು. ಭಿಕ್ಷಾ ಕಾಣಿಕೆದು ಹೋಮ ಮಾಡಿಸಿದ್ವಿ, ಒಳ್ಳೆ ತುಂಬ ಚೆನ್ನಾಗಿತ್ತು. ಇದು ನಾವು ಎರಡನೇ ಸಲ ಬರ್ತಿರೋದು. ಮೊದಲನೇ ಸಲ ಬಂದಿದ್ದಕ್ಕೆ ಎಲ್ಲ ನಮಗೆ ಭಿಕ್ಷಾ ಕಾಣಿಕೆದು ಪ್ರೋಗ್ರಾಮ್ ಇತ್ತು. ಅದು ಮಾಡಿದ್ದಕ್ಕೆ ಈಗ ನಮಗೆ ಸ್ವಲ್ಪ ಚೆನ್ನಾಗಾಗಿದೆ. ತಿರ್ಗಾ ಅದಕ್ಕೋಸ್ಕರ ತಿರ್ಗಾ ಬಂದಿದ್ದೀವಿ. ತುಂಬ ಎಲ್ಲ ಚೆನ್ನಾಗಾಗಿದೆ. ಸೊ ಬೆಳಗ್ಗೆ ಹೋಮ ಎಲ್ಲ ತುಂಬ ಚೆನ್ನಾಗಿ ನಡೀತಿತ್ತು, ಎಲ್ಲ ಚೆನ್ನಾಗಿದೆ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಸೃಷ್ಟಿ ಮಾಡುತ್ತಿರುವ ಈ ಸನ್ನಿಧಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗ ಹೋಬಳಿ ಅಂಗರಹಳ್ಳಿ ಕೆಜಿ ದೇವಿಪಟ್ಟಣ ಗ್ರಾಮದಲ್ಲಿದೆ. ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನಕ್ಕೆ ಭೇಟಿ ಕೊಟ್ಟು ಬರವಣಿಗೆ ಪ್ರಶ್ನೆಯನ್ನು ಕೇಳಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಹಾಗೂ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.